ಸಾಹೇಬ್ರೆ, ಅಷ್ಟು ನಾಯಿ ನಿಮ್ಮವನ್ರಿ ಅವು?
ಅಲ್ಲೇ ಆಟ ಆಡಕತ್ತಿದ್ದು ಅಷ್ಟು ನಾಯಿ ನಮ್ಮವಲ್ಲ ಅವು.
ಹಾಂ.
ಅದ ಎರಡೇ ನನು.
ಎರಡ ರೀ?
ಅಲ್ಲಿ ಆಡಕತ್ತಾವಲ್ಲ, ಎರಡಷ್ಟೇ ನಾನು.
ಹಾಂ ಹಾಂ ಹಾಂ. ಎರಡನ್ರಿ?
ಹ್ಮ್ ಹ್ಮ್ ಹ್ಮ್.
ಓ, ನಾನು ಎಲ್ಲ ಅಷ್ಟು ನಿಮ್ಮವ ಅಂತ ತಿಳ್ಕೊಂಡಿದ್ದೆ.
ಏ ಅಲ್ಲ ಅಲ್ಲ ಅಲ್ಲ, ಅಷ್ಟು ನನ್ನಲ್ಲ.
ಹಾಂ.
ಅಲ್ಲೇ ಬಿಳಿಯದ್ ಕಾಣತತ್ಲ,
ಹಾಂ.
ಅದ್ರ ಬಾಜುಕ್ ಒಂದ್ ಕರೆ ನಿಂತತ್ ನೋಡು, ಕಾಣ್ತತೆ?
ಹಾಂ ರೀ. ಹಾಂ ಹಾಂ.
ಅವೆರಡ ನಾನು. ಇನ್ನೇನು ಉಳ್ಕಿವು ಆಡಾಕತ್ತವಲ್ಲ, ಅವು ನಮ್ಮವಲ್ಲ.
ಹಾಂ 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 ಹಾಂ. ಅಲ್ಲನ್ರಿ?
ಹ್ಮ್.
ಹ್ಞೂ, ಅಡ್ಡಿಲ್ಲ, ಚಲೋ ಅದಾವ್ರಿ ಸಾಹೇಬ್ರೆ.
ಹ್ಮ್ ಹ್ಮ್.
ಒಂದು ಫುಡ್ ಆಹಾರ ಅವಕ್ಕೆ ಏನಾಗ್ತೀರಿ?
ಆ ಬಿಳೇಕ ಏನು ಕರೆ ನಾಯಿಗೆ
ಬಿಳಿ ನಾಯಿಗೆ
ದಿವ್ಸ ಅನ್ನ ಗಂಜಿ ಹಾಕ್ತೇನೆ ಅವಕ್ಕೆ.
ಹಾಂ. ಓ, ಕರಿಯೋದಕ್ಕೆ? ಹಾಂ,
ಅದಕ್ಕೂ ಅನ್ನ ಗಂಜಿನ.
ಅನ್ನ ಗಂಜಿನ.
ಹೌದೌದೌದೌದೌದು.
ಸಾಹೇಬ್ರೆ, ಜಳಕಕ್ಕೆ ಏನು ವ್ಯವಸ್ಥೆ ಅವಕ್ಕೆ?
ಹ್ಮ್. ಅದು ಕರಿ ನಾಯಿಗೂ ಏನು ಬಿಳಿ ನಾಯಿಗೂ?
ಬಿಳಿ ನಾಯಿಗೆ ರೀ.
ನೋಡು, ದಿವ್ಸ ಘಮ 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 ಅನ್ನಂತ ಸೋಪ್ ಹಚ್ಚಿ ತೊಳಸ್ತೇನೆ ಅದು.
ಹಾಂ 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 ಹಾಂ. ಇದು ಕರಿಗಾಯ. ಹಾಂ,
ಏ ಇಲ್ಲ, ಅದಕ್ಕೂ ದಿವ್ಸ ಸ್ನಾನ ಮಾಡಿಸ್ತೇನೆ ಅದಕ್ಕೆ.
ಅದಕ್ಕೂ.
ಹೌದೌದೌದೌದು.
ಸಾಹೇಬ್ರೆ, ಇದು ಗಂಡ ಯಾವುದು ಹೆಣ್ಣು ಯಾವುದು?
ಹ್ಮ್. ಬಿಳಿ ನಾಯು ಏನು ಕರಿ ನಾಯು?
ಹಾಂ ಹಾಂ ಹಾಂ, ಬಿಳಿ ನಾಯಿ.
ಅದು ಬಿಳಿ ನಾಯಿ ಹೆಣ್ಣದು.
ಹಾಂ. ಓ, ಕರೆ ನಾಯಿ. ಹಾಂ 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 ಹಾಂ,
ಅದು ಹೆಣ್ಣಾಯಿನ.
ಎರಡು ಹೆಣ್ಣ.
ಹೌದೌದೌದೌದು, ಎರಡು ಹೆಣ್ಣು.
ಭಾಳ ತಿಳಿತೀನಿ. ಇದು ರೀ, ಕ್ರಾಸಿಂಗಿಗೆ ಎಲ್ಲಿ ಹೋಗಿದ್ರಿ?
ಕರಿ ನಾಯಿಗೂ ಇನ್ನು ಬಿಳಿ ನಾಯಿಗೂ?
ಬಿಳಿ ನಾಯಿಗೆ ರೀ.
ಬೆಂಗಳೂರು.
ಬೆಂಗಳೂರಿಗೆ?
ಬೆಂಗಳೂರು.
ಇದಕ್ಕೆ ಹಂಗಾರ? ಹಾಂ,
ಅದು ಬೆಂಗಳೂರ.
ಎರಡು ಬೆಂಗಳೂರು.
ಬೆಂಗಳೂರ ಬೆಂಗಳೂರ.
ಹಂಗಾರ ಇವು ಕ್ರಾಸಿಂಗ್ ಬೇರೆ, ಈ ಕಡೆ. ಹಾಂ,
ಇಬ್ಲಾಡಿಗೆ ಒಂದ.
ಒಬ್ಬನ ಗಂಡ.
ಹೌದೌದೌದು.
ತಿನ್ನ ನಾನು ನಿಮ್ಗೆ. ಸಾಹೇಬ್ರೆ, ಈಗ ಕ್ರಾಸಿಂಗ್ ಆತು, ಅಪ್ಪನು ಒಬ್ಬನ ಅನ್ನತ್ತೀರಿ.
ಹ್ಮ್. ಹೌದೌದು.
ಎಷ್ಟು ಮರಿ ಹಾಕಿದ್ವು ರೀ?
ಕರಿಯದ ಏನು ಬಿಳಿಯದ?
ಬಿಳಿಯದ್ರಿ.
ಬಿಳಿ ನಾಯಿ 10 ಹಾಕೈತು.
ಓ, ಹಂಗಾರೆ ಕರಿಯದ.
ಹಾ,
ಅದು ಹತ್ತ ಹಾಕೈತಿ.
ಅದು ಹತ್ತ ಆಗತ್ರೆ.
ಅಲ್ಲೇನ್ ಆಟ ಆಡಾಕತ್ತಾವಲ್ಲ ಅವು,
ಹಾ, ಆಗಲ್ಲ ಕೇಳಿದ್ನಲ್ಲ ನಾ ಬಂದ್ಬಿಟ್ಟು ನಿಮ್ಗೆ.
ಆಡಾಕತ್ತಾವಲ್ಲ ಅಷ್ಟು.
ಹಾ,
ಇದ್ರುವ ನೋಡವು.
ಮತ್ತು ನಮ್ಮವಲ್ಲ ಅಂದ್ರಲ್ಲ ನೀವು.
ನೀ ಬರೋಕ್ಕಿಂತ ಮುಂಚೆ 5 ನಿಮಿಷದಾಗ ಅಷ್ಟು ಮಾರಿ ನಾವು.
ಓ, ನೀವು ಮಾರಿದಕ್ಕೆ ಅವು ನಮ್ಮವಲ್ಲ, ಇವೆರಡ ನನ್ನ ಅಂತೀರಿ.
ಅದ
ಇರ್ಲಿ, ಅವನ್ ಎಲ್ಲಿ ಕಟ್ತೀರಿ ಅಂದ್ರೆ ನೀವು?
ಅವನ ಬಿಳಿದೇನ್ ಕರಿಯದ?
ಹಾ, ಬಿಳಿದ
ಲಾಸ್ಟ್ ರೂಮ್ ಐತ್ಲಾ?
ಇಲ್ಲೇ ಕರೆಯದ ಹಂಗಾರ.
ಹಾ,
ಹಾ,
ಅದು ಲಾಸ್ಟ್ ರೂಮ್ನಾಗ ಕಟ್ತೀನಿ.
ಏ ನೀ ಯಾ ಮಂಗ್ಯನ ಮಗಲ್ಲ ನೀವು? ಹೆಂಗೆ ಕಾಣ್ತಲ್ಲ ನಿನ್ನ ಕಣ್ಣಿಗೆ? ನಾನು ಏನ ನಾಯಿ ಬಗ್ಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಕೇಳ್ಕೊಬೇಕಂತ ನಾ ಬಂದ್ರೆ ಕರಿಯದೇನು ಬಿಳಿಯದೆ ಯಾವುದು ಇದು ಇದು ಅದನ್ನ ಸೇಮ್ ಎಲ್ಲ ಒಮ್ಮೆ ನೀನು ಕುಡಿದಿ, ಒಮ್ಮೆ ಕರಿಯದಂತಿದಿ, ಒಮ್ಮೆ ಬಿಳಿದಂತಿದಿ. ಇಲ್ಲಿ ನಮ್ಗೆ ತಲೆ ಹಿಡಿಸ್ಕೊಂಡಿದ್ದಿ ನೀನು. ಏನು ತಿಳಿದಿ ನಾನು ಪಳ್ಳ ಒಂದು ಹಂಗ ನಾ ಏನ ನಾಯಿ ಬಗ್ಗೆ ಕೇಳ್ಕೊಂಡು ನಾಲ್ಕು ಮಂದಿ ಜನ ಹಿಂಗೆ ಅಂತ ಹೇಳಕದ್ರೆ ಕರಿಯದೇನು ಬಿಳಿದ ರೀ, ಅವು ಎರಡ ಕೆಲಸ ಮಾಡೋದು ಒಂದನ ಮತ್ತು ಕರಿಯದ ಒಂದು ಹಂಗ ಮಾಡ್ತಾನೆ ಒಯ್ದು ಮಂಗ್ಯ ಮಗನ ಒಯ್ದಂದೆ. ಹಾಂ, ಚೆಕ್ ಮಾಡ್ಬೇಕಲ್ಲ ಮಗ.
ಸಾಹೇಬ್ರ ಬರ್ರಿ ಇಲ್ಲೇ.
ಏ ಮತ್ತೇನು ಮತ್ತೆ ಅದನ್ನ ಹೇಳಕನ ನೀನು? ಕರಿಯೋದು ನಂದೆ ಬಿಳಿದ ನಂದೆ, ಇದೇನು ಮಾಡ್ತೈತಿ ಅದೇನು ಮಾಡ್ತೈತಿ ಕರಿಯೋದಕ್ಕೆ ಮತ್ತೇನು ಚಳಿ ಕಟ್ಟಿಸ್ಬಾ ಪಟ್ ಪಟ್ ನೀಗ ಏನ?
ಸಾಹೇಬ್ರ, ತಪ್ಪು ತಿಳ್ಕೊಂಡಿರಿ ನೀವು.
ಹಾ, ತಿಳ್ಕೊಳ್ಳೋಣ ಎಷ್ಟೋ ತನಕನು
ಆ ಬಿಳಿ ನಾಯಿನೂ ನಂದರಿ, ಕರೆ ನಾಯಿನೂ ನಂದರಿ.
ಇನ್ನೊಂದು ತನಕ ಚುಚ್ಚು ಗೊತ್ತಾಗಿತ್ತು ಅಳ್ಳ ಮಳ ಮತ್ತೆ ಕರ್ಕರ್ ಹೇಳ್ತೀನಿ ಮತ್ತೆ ಇಲ್ಲಿ ಹೆಚ್ಚು ಬಿಟ್ಟು ನೀನು ಹಂಗ ಹೇಳ್ತಾನ ಕರಿದ ನಂದತಿ ಬಿಳಿ ನಂದತಿ. ಹೇ.